ಹೆಂಗದ್ರಿ ಅಣ್ಣ? ಆರಾಮದಿರಿ? ನಮ್ ಸಿಂಗಲ್ ಇರೋ ದೋಸ್ತರು ಎಷ್ಟು ಮಂದಿ ಇದ್ರ ಕೈ ಎತ್ರಲ್ಲ. ಸಿಂಗಲ್ ಇರೋರು, ಸಿಂಗಲ್ ಸಿಂಗಲ್ ಅಣ್ಣ. ಮತ್ತೆ ನಮ್ಮ ಕುಡುಕ್ ದೋಸ್ತರು ಏನ್ ಹರ್ಕತ್ತಿಲ್ಲ ಅಣ್ಣ. ಮತ್ ನಮ್ಮ ಎಲ್ಲ ಅಕ್ಕಂಗಾರ ಆರಾಮದಿರಿ ಅಕ್ಕಾರ? ಅಕ್ಕಾರ ಅಕ್ಕ ಸುಂದಾಗ್ಯಾರ, ಇರ್ಲಿ, ಎಬಸ್ತೀನಿ ಅಕ್ಕಾರ್ಗೀಗ. ಅಕ್ಕಾರ ಮಕ್ಕೊಂದ್ರಿ ಏನ? ಇರ್ಲಿ ನೋಡ್ರಿ ಅಣ್ಣ, ಮೊದಲ ನಮ್ಮ ಅಕ್ಕರ ಮ್ಯಾಗ ಒಂದು ಡೈಲಾಗ್ ಹೊಡಿತೀನಿ. ಅಡ್ಗಿ ಮಾಡಾಕ ಬೇಕು ಒಲಿ, ಅಡ್ಗಿ ಮಾಡಾಕ ಬೇಕು ಒಲಿ, ಒಗ್ಗರ್ಣೆ ಕೊಡಾಕ ಬೇಕು ಬೆಳ್ಳುಳ್ಳಿ. ನಮ್ಮ ಅಕ್ಕರ ಕೊಳ್ಳಾಗ ನಗನಗತಾ ಇರ್ಬೇಕಂದ್ರ ನಮ್ಮ ಮಾಮ ಕಟ್ಟಿರೋ ತಾಳಿ. ಸಿಂಗಲ್ ಹುಡುಗರು ಅಣ್ಣ, ಸಿಂಗಲ್ ಹುಡುಗರು ಕೈ ಎತ್ರಿ. ಹೊಲದಾಗ ಹೊಡಿತಾರ ಕುಂಟಿ, ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ. ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ. ವಯಸ್ಸು 30, 35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ. ದೇವ್ರೇ, ಇನ್ನ ಎಷ್ಟು ದಿನ ಅಂತ ನಮ್ದು ನಾವು ಗಂಟಿ. ಬಿಸಿಲಾಗ ಹಿಡಿಬೇಕು ಛತ್ರಿ, ನಮ್ಮ ಕುಡುಕ್ ದೋಸ್ತ್ರ, ಬಿಸಿಲಾಗ ಹಿಡಿಬೇಕು ಛತ್ರಿ, ಕತ್ತಲ್ದಾಗ ಹಿಚ್ಚಕ್ಬೇಕು ಬ್ಯಾಟ್ರಿ. ನಮ್ಮ ದೋಸ್ತ್ರು ಎಲ್ಲಾರು ಹೋಗ್ಯಾರ ಮಿಂಟ್ರಿ, ನಾವು ಊರಾಗ ಕುಡ್ದು ಅಡ್ಡಾಡಕತ್ತೇವಿ ಕಂಟ್ರಿ. Last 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 dialogue ನೋಡ್ರಿ. ನಮ್ಮೂರೈತಿ ಆಲ್ಮಟ್ಟಿ. ಹಾ, ನಮ್ಮೂರೈತಿ ಆಲ್ಮಟ್ಟಿ, ನಾನು ಹೇಳುತ್ತೀನಿ ಎದೆ ಮುಟ್ಟಿ. ನಮ್ಮ ದೋಸ್ತರು ಎಲ್ಲಾರು ನಿಂತಾರ ತಂಡ್ಯಾಗ ತೊಡಿ ತಟ್ಟಿ. ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ. ಏನ್ ಪಳ ಪಳ ಹೊಳ್ಯಾಕತ್ತಾವ್ರಿ ನಮ್ಮ ರಾಕ್ ಸ್ಟಾರ್ ಜೊಟ್ಟಿ ತುಟಿ. ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದಾಗ ಫೇಮಸ್ ಕರ್ದಂಟ. ಏನ್ ಫೇಮಸ್ ಐತ್ರಿ ನಿಮ್ದು? ಕಂಠ. ತಪ್ಪು ತಿಳ್ಕೊಬೇಡ್ರಿ. ನೆಕ್ಸ್ಟ್ ಬರ್ತೀನಿ ಕಾಮಿಡಿ ಮಾಡಕ. ಇನ್ನೊಂದ್ ವಿಷಯ ಹೇಳ್ತೀನಿ. ರೊಕ್ಕ ಇದ್ದವ್ ತಗೋತಾನ ಕಾರ, ರೊಕ್ಕ ಇದ್ದವ್ ತಗೋತಾನ ಕಾರ, ಊರ್ ಹೊರಗೆ ಇರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಈ ಊರಿನ ಗುರು ಹಿರಿಯರು ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ.
Thank you. ಒಳ್ಳೆ ಅದ್ಭುತವಾದಂತಹ ಡೈಲಾಗ್ ಅನ್ನ ಹೇಳಿರುವಂತಹ ನಮ್ಮ ಹನುಮಂತ.
ಅಣ್ಣ!
ಅಣ್ಣ, ನನ್ನ ಹೆಸರು ಭರತ ಅಣ್ಣ. ಹೆಂಗ ಹೇಳ್ಕೊಂಡ್ ಚಪ್ಪಲಿ ಹೊಡಿತೀರ ಅನ್ನೋದು ನನಗೆ ಗೊತ್ತು. ತಲೆಗೆಡಿಸ್ಕೊಬೇಡ್ರಿ. ಓಕೆ, thank you ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೆ ನಮ್ಮ ಮುತ್ತು ಹಳ್ಯಾಳ್ ಅವ್ರನ್ನ ಒಂದು ಅದ್ಭುತವಾದ ಗೀತೆಗೆ ಶಂಕರನ್ ಬಿಡಮ್ರೆ, ಬಿಡಮ್ಮ ನೆಕ್ಸ್ಟ್. ಓಕೆ, ಈಗ ವೇದಿಕೆ ಮೇಲೆ ಮತ್ತೆ ನಮ್ಮ ಮುತ್ತು ಹಲ್ಯಾಳ್ ಅವ್ರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ಳೋಣ ಒಂದು ಅದ್ಭುತವಾದಂತ ಗೀತೆಯೊಂದಿಗೆ. ಬರ್ರಿ ಮತ್ತೊಂದ್ಸರಿ ಉತ್ತರ ಕರ್ನಾಟಕದ ಜೋರ ಚಪ್ಪಾಳೆಗಳು. ಓಕೆ, ಏ ಏನ್ಲೇ ನಿಂದೇನ್ ತಿಂಡಿ?
ತಿಂಡಿ ಐತ್ ನಮ್ದು.
ಏನು?
ಏನ್ರ ಇಲ್ಲ, ನಿನಗೆ ಬೇಕು?
ನಿನಗೆ ಇದು ಹಿಡ್ದೈತೆ ಅಂತಲೇ ನಿನಗೆ ತಂಡಿ.
ಸುಮ್ಮರು.
ಅಣ್ಣ, ನಿಂದೈತಿ ವಾಜಿ ತಿಂಡಿ, ನಿನಗೆ ಹಿಡ್ದ ತಂಡಿ, ನೀ ಅದಿ ಬಾಳ ಗಿಡ್ಡಿ.
ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಸಾಲಿ ಹೋಗಿದ್ರಿಲ್ಲ?
ಏ ನೀವು ಹೊಕ್ಕೇನ್ಲೇ? ನೀವು ಹೊಕ್ಕಿ ಸಾಲಿಗೆ?
ಏ ನಾ ಹೋಗ್ತೀನಿ ಬಿಡ್ತೀನಿ, ನಿನಗೆ ಯಾಕ್ ಬೇಕು?
ಹಾ, ಹೆಂಗ್ ನೋಡ್ರಿ, ಹಿಂಗ ಅದ ನೋಡ್ರಿ, ಕದ್ದಿ ಕಡೆ ಹುಡುಗರು ಅದ ಹಿಂಗ.
ನಮ್ ಸಾಲಿ ಹುಡುಗರು ಸಾಲಿ ಹೋಗಂದ್ರ ಮ್ಯಾಗ ಪಡ್ಸಿಲ್ಲ ದಿಕ್ಕು ಒಂದ್ ದಿವಾಲಿ ಒಂದ್ರಿ. ಏ
ಏನ ಬರೋದಲ್ಲ ಏನೇನು ಕೂದ್ಲ.
ನಿನ್ನ ನೋಡು ಕೋಳಿ ಪುಚ್ಚಿಗೆ.
ಏ ಮರ್ಯಾದೆ ಕಳಿತಾನಲ್ರಿ ಇವ.
ಏನ?
ಮರ್ಯಾದೆ ಕಳಿತೇನ ಒಂದು?
ನಿಂದ ಕೊಳದಾನ.
ನಿಂದ ಕಳಿತೇನ? ನಿಂದ ಕಳಿತಿ?
ಆ.
ನಿಂದ ಕಳಿತೇನ?
ಏ ಸುಮ್ರು.
ಮರ್ಯಾದೆ ಓ ಮರ್ಯಾದೆ ಕಡೆ ಬಾ, ಕಾಣಲ್ ನೀ. ಹಾ.
ಎಲ್ಲದಾರ ನಮ್ಮ ಅಕ್ಕದೇರು?
ಇಲ್ಲದಾರ.
ಅಲ್ಲೇ ಗೊತ್ತು.
ಇಲ್ಲದಾರ ಅಲ್ಲೇ ಇಲ್ಲಿ.
ಸುಮ್ಮರು ಬರತ್ತ.
ಹಾ, ಅಲ್ಲಿ ಮುಂದೆ ಮಾತಾಡ ಮುಂದೆ.
ಹಾ ಹಾ ಹಾ. ಹಿಂದ್ ಮಾರ ಏನ್ ಮಾಡ್ತೀವೋ ಅವನು. ಎಲ್ಲದಾರ ಅಕ್ಕದೇರು? ಆರಾಮದಿರಿ?
ಮಕ್ಕೊಂಡಾರಪ್ಪ ಅವರು, ನಿಮ್ಮ ಅಕ್ಕದರು.
ಮಕ್ಕೊಂದಾರ.
ನಮ್ಮ ಹುಡುಗರು ನೋಡ್ತೇನ?
ಹಾ.
ಹುಡುಗರು ಹೆಂಗ ಬರ್ತದ ಸೌಂಡ್?
ಒಂದ ಜೋರ್ ಚಪ್ಪಲ್ ಹೊಡ್ರಪ್ಪ. ಹಾ ನೋಡಲ್ಲಿ.
ಎಲ್ಲಿ ಇವ್ರನ್ನ? ಏ ನೀವು ಅಕ್ಕಗಳು, ನೀವು ಅಕ್ಕಗಳು ಹೊಡಿತಾರ ಸುಮ್ಮನೆ ಹೊಡಸಲಿ, ಅಕ್ಕಗಳ ಕೈಲಿ ಹೊಡಸ್.
ಅಕ್ಕದೇರ್ ಕಾಣಲ್ಲ ಯಾರಲ್ಲ ಮರ ನಮಗ.
ಒಂಥರ ಎದ್ದು ನಿಂದಿರ್ಬೇಕು ನೀ ಕುರ್ಚಿ ಮೇಲೆ.
ಕುರ್ಚಿ ಮ್ಯಾಗ.
ಆ ಅಲ್ಲಿ ಅಲ್ಲಿ ಕಾಣತ್ತ ನೋಡಗ.
ಆ ಲೈಟ್ ಪೋಕ ಸಿಗಾರ ಇಟ್ಟನ, ಆ ಕಡೆ ಏನೋ ಇಟ್ಟಂಗೆ ಇಲ್ಲ ಅಣ್ಣ ನಾನು ಆಪ್ರೇಟರ್ ಅಂತ್ರಿ.
ಹಾ, ಓಕೆ.
ಈಗ ನಮ್ಮ ಮುತ್ತಣ್ಣ ಒಂದು ಹಾಡ ತರ್ತಾರೆ.
ಹಾ, ನೀವು ಮೈಕ್ ಕೊಟ್ಟ ಕಡೆ ದೂರ ಸರಿರಿ.
ಎಲ್ಲಾರು ಕೇಳ್ರಿ. ಹಾ, ನಾ ಹೋಗ್ತೀವಿ, ನೀವು ಹೋಗ್ರಿ ಮೊದಲ.
ಹಾ, ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರದ ಚಪ್ಪಾಳೆ. ನೇರ ನುಡಿಯ ಜಾನಪದ ಜನ ನಮ್ಮ ಮುತ್ತು ಹಳ್ಯಾಳ.